ನಮಸ್ಕಾರ, ಬರ್ರಿ ಇವತ್ತು ಟೇಸ್ಟಿ ಆದಂತಹ ಪುಳಿಯೋಗರೆ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. 2 ನಿಮಿಷನಾಗ ಪಟ್ ಪಟ್ ಮಾಡ್ಬೋದು ನೋಡ್ರಿ. ಸಣ್ಣರು ದೊಡ್ಡರು ಮಾಡ್ಬೋದು ಈಸಿಯಾಗಿ. ಹೆಂಗಂತ ಮಾಡೋ ವಿಧಾನವನ್ನು ನೋಡ್ಕೊಂಡು ಬರೋಣ ಬರ್ರಿ. ಏನಿಲ್ಲ ನೋಡ್ರಿ, ತುಂಬ ಸರಳವಾಗಿರ್ತೈತಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ನೀವು ಯಾವ ಅನ್ನ ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅದ್ರ ಮೇಲೆ ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿಯಾಗಿಂದ ಅದಕ್ಕೆ ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ರಿ. ಇವು ಸ್ವಲ್ಪ ಎಣ್ಣೆ ಒಳಗೆ ಕರ್ದವು ಅನ್ನೋ ಟೈಮ್ನ್ಯಾಗ ಶೇಂಗಾ ಕಾಳನ್ನು ಹಾಕೋರಿ. ನಾನು ಶೇಂಗಾ ಕಾಳು ಸಣ್ಣನ್ನು ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಮನ್ಯಾಗ ಬಿತ್ತಾಕ ದೊಡ್ಡ ದೊಡ್ಡ ತೆಗೆದು ಸಣ್ಣ ಇಟ್ಕೊಂಡಿರ್ತೀವಿ ರೀ ತಿನ್ನಕ, ಅವನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕ್ಕೊಂಡ್ಬಿಟ್ಟು ಇವನ್ನ ಚೆಂದಾಗ ಫ್ರೈ ಮಾಡ್ಬೇಕ್ರಿ. ಎಲ್ಲವೂ ಗೋಲ್ಡನ್ ಕಲರ್ ಬರ್ಬೇಕು ನೋಡಿರಿ. ಬಂದಿಂದ ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಬೀಜ ತೆಗಿಬೇಕ್ರಿ. ಬೀಜ ಇತ್ತಂದ್ರೆ ಕಚ್ ಕಚ್ ಅಂತ ಸಿಗ್ತೈತಿ. ಹಾಗಾಗಿ ಬೀಜ ತೆಗೆದು ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕ್ರಿ. ಗ್ಯಾಸ್ ಬಂದ್ ಮಾಡಿದ ಮೇಲೆ ಒಂದು MTR powder packet ಸಿಗುತ್ತೆ ನೋಡಿರಿ. ಯಾವ್ದಾರ ತಗೋರಿ ಬ್ರ್ಯಾಂಡು, ಯಾವ್ದಾರ ತೊಗೊಂಡು ಒಂದು ಪ್ಯಾಕೆಟ್ ಹಾಕ್ಬೇಕು ನೋಡಿರಿ. ಹಾಕಿ ಎಣ್ಣೆಗೆ ಚೆಂದಾಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ಗ್ಯಾಸ್ ಹಚ್ಚಿ ಬಿಸಿ ಮಾಡಿ ಇದೆಲ್ಲ ಮಿಕ್ಸ್ ಆಗೈತಿ ಅನ್ನೋ ಟೈಮ್ದಾಗ ಇದಕ್ಕೊಂದಿಟ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೋಬೇಕು ನೋಡಿರಿ. ಇನ್ನೊಂದು ರೀತಿಯಲ್ಲಿ, ಯಾಕಂದ್ರೆ ದೇವಸ್ಥಾನದಾಗೆಲ್ಲ ಪುಳಿಯೋಗರೆ ಮಾಡ್ತಾರಲ್ರಿ, ಅಲ್ಲಿ ಪೌಡರ್ ಕಡಿಮೆ ಇರ್ತೈತಿ, ಅದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾರೆ ನೋಡಿರಿ. ಅದು ನಿಮ್ಗೆ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ದೇವಸ್ಥಾನದಲ್ಲಿ ಪುಳಿಯೋಗರೆ ಹೆಂಗೆ ಮಾಡೋದು ಅಂತ ಅದನ್ನು ಕೂಡ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ನೀವು ಕಮೆಂಟ್ ಮಾಡಿದರೆ ಮಾತ್ರ ಇನ್ನೊಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಇವಾಗ ನೋಡಿರಿ ಎಲ್ಲ ಮಿಕ್ಸ್ ಆಗೈತಿ. ಮಿಕ್ಸ್ ಆದ್ಗುಟ್ಟಕ್ಕೆ ಅನ್ನ ಮಾಡಿ ಇಟ್ಕೊಂಡಿರ್ಬೇಕು ರೀ. ಅನ್ನ ಸ್ವಲ್ಪ ಉದುರು ಉದ್ರಾಗನ ಮಾಡ್ಕೋಬೇಕ್ರಿ. ಬಿಸಿ ಅನ್ನ ಹಾಕಿದ್ರೆ ಮಿಜ್ಜಾಕತ್ರಿ. ಹಾಗಾಗಿ ಅನ್ನನ ಸ್ವಲ್ಪ ಆರಿದ ಮೇಲೆ ಹಾಕಿ ಮಿಕ್ಸ್ ಮಾಡಿದ್ರೆ ಭಾಳ ಭಾಳ ದೊಡ್ಡರು ಸಣ್ಣರು ಎಲ್ಲ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈ ರೀತಿ ಪುಳಿಯೋಗರೆ ಮಾಡಿದ್ರೆ ಮಕ್ಕಳಂತೂ ಲಂಚ್ ಬಾಕ್ಸಿಗೆ ಹಾಕ್ಕೊಂಡು ಮರಿಲಾರ್ದಂಗೆ ಖಾಲಿ ಮಾಡ್ಕೊಂಬರ್ತಾರೆ ನೋಡಿರಿ. ಈ ಥರ ವಿಡಿಯೋಗಳು ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಧನ್ಯವಾದಗಳು. ಹೊಸ್ದಾಗಿ ನೋಡೋರು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋರಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.